ಸಿಟ್ಟು ಸೆಡವು ಏನು ಈ ದೇಶವನ್ನು ನೀವೊಬ್ಬರೇ ಆಳ್ಬೇಕಂತೇಳಿ ಏನಾರು ಬರ್ಕೊಂಡ್ರೆ ನಿಮಗೆ ಅಷ್ಟೇ ಕಾಯ್ದೆ ಕಾನೂನುಗಳು ಗೊತ್ತದವ. ಮತ್ತೇನು ಕಾಯ್ದೆ ಕಾನೂನು ಅಂದ್ರೆ ನಿಮ್ಮ ಅಪ್ಪನ ಮನೆ ಆಸ್ತಿ ತಗೊಂಡ್ರೇನು?
ರಾಜ್ಯದಲ್ಲಿ ರಾಜಕೀಯ ವಿಷಯವಾಗಿ ಅನೇಕ ರೀತಿಯಾದಂತಹ ಹಗ್ಗ ಜಗ್ಗಾಟ ಈಗ ಆರಂಭವಾಗಿರುವಂಥದ್ದು. ಸಿದ್ದರಾಮಯ್ಯನವರಿಗೆ ಪ್ರಾಸಿಕ್ಯೂಷನ್ಗೆ ಏನು ಕೊಡಲಾಗಿತ್ತು, ಅನೇಕ ಕಡೆಗಳಲ್ಲಿ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಗಿತ್ತು. ಆ ನಿಮಿತ್ತ ಅನೇಕ ಕಾಂಗ್ರೆಸ್ ನಾಯಕರು ತಮ್ಮದೇ ಆಗಿರ್ತಕ್ಕಂತಹ ಬಾಯಿಯನ್ನು ಹರಿಬಿಟ್ಟಿದ್ದಾರೆ. ಸೊ ಆದ್ರಿಂದ ಅನೇಕ ಕಡೆ ಬಿಜೆಪಿ ನಾಳೆ ಒಂದಿಷ್ಟು ಧರಣಿಯನ್ನು ಸಹ ಮಾಡ್ತಾ ಇದೆ. ನಂತರ ಪೊಲೀಸ್ ಮಹಾನಿರ್ದೇಶಕರಿಗೆ ಒಂದಿಷ್ಟು ದೂರನ್ನ ಸಹ ಕೊಟ್ಟಿರುವಂಥದ್ದು. ಯಾಕಂತಂದ್ರೆ ಒಬ್ಬ ರಾಜ್ಯಪಾಲರಿಗೆ ಈ ರೀತಿ ಮಾತನಾಡೋದು ಖಂಡನೀಯ ಅಂತ ಹೇಳಿ ಅನೇಕ ಬಿಜೆಪಿ ನಾಯಕರು ಇವತ್ತು ಆಕ್ರೋಶವನ್ನ ವ್ಯಕ್ತವಾಗ್ತಾ ಇದ್ದಾರೆ. ಆ ಆಕ್ರೋಶ ಇವತ್ತು ಬಾಗಲಕೋಟೆಯಲ್ಲೂ ಸಹ ಬಂದು ಮುಟ್ಟಿದೆ ಅಂತ ಹೇಳ್ಬೋದು. ನಮ್ಮ ಜೊತೆ ಬಸವರಾಜ್ ಯಂಕಂಚಿ ಅವರು ಇದ್ದಾರೆ, ಬಿಜೆಪಿಯ ನಾಯಕರು. ಸೊ ಅವ್ರು ಮಾತನಾಡ್ತಾರೆ. ಸೊ ಏನ್ ಹೇಳ್ತಾರೆ ಅನ್ನೋದ್ರ ಬಗ್ಗೆ ಈಗ ಯಂಕಂಚಿ ಅವ್ರನ್ನ ಕೇಳೋಣ. ಸರ್, ಈಗ ಅನೇಕ ಕಡೆ ಬಿಜೆಪಿ ವಕ್ತಾರರಾಗಿರ್ಬೋದು ಅಥವಾ ನಾಯಕರಾಗಿರ್ಬೋದು ಬೆಂಗಳೂರಲ್ಲಿ ಬೃಹತ್ ಪ್ರತಿಭಟನೆಯನ್ನ ಮಾಡುವ ಮೂಲಕ ಮಹಾನಿರ್ದೇಶಕ, ಪೊಲೀಸ್ ಮಹಾನಿರ್ದೇಶಕ ಏನಿದ್ದಾರೆ ಅವರಿಗೆ ಒಂದು ಮನವಿಯನ್ನ ಮಾಡ್ಕೊಂಡಿದ್ದಾರೆ, ಈ ರೀತಿ ಮಾತನಾಡೋದು ಸರಿಯಲ್ಲ ಕಾಂಗ್ರೆಸ್ ನಾಯಕರು ಅಂತ ಹೇಳಿ. ಸೊ ಏನ್ ಹೇಳ್ತೀರಿ?
ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆದ ನಂತರ ರಾಜ್ಯದಲ್ಲಿ ಏನೇನೋ ಅವಾಂತರಗಳು ನಡೆದಿವೆ, ಇಡೀ ಜಗತ್ ಜಾಹೀರಾಗಿದೆ. ಅದನ್ನು ವಿರೋಧ ಪಕ್ಷವಾಗಿ ಭಾರತೀಯ ಜನತಾ ಪಾರ್ಟಿ ಸಮರ್ಥಕವಾಗಿ ಎದುರಿಸ್ಕೊತಾ ಬಂದಿದೆ. ಅವರ ಎಲ್ಲ ಹಗರಣಗಳನ್ನು ಮತ್ತು ಅವರ ಸರ್ಕಾರದ ಹಗರಣಗಳನ್ನು ಬಯಲಿಗೆ ತಗೊಂಡು ಬಂದು ಈ ನಾಡಿನ ದೀನ ದಲಿತರ ದುರ್ಬಲರ ಒಂದು ಧ್ವನಿಯಾಗಿ ಭಾರತೀಯ ಜನತಾ ಪಾರ್ಟಿ ಕೆಲಸ ಮಾಡ್ತಾ ಬಂದಿದೆ. ಅದರ ಹಿನ್ನೆಲೆಯಲ್ಲೇ ಬೆಂಗಳೂರಿನಿಂದ ಮೈಸೂರು ಚಲೋ ಪಾದಯಾತ್ರೆ ಕೂಡ ಮಾಡಿದೆ. ಸಿದ್ದರಾಮಯ್ಯನವರು ಕೂಡಲೇ ರಾಜೀನಾಮೆಯನ್ನು ಕೊಡಬೇಕು. ಅವರು ಏನು ಸಾರ್ವಜನಿಕವಾಗಿ ಅವ್ರ ಮೇಲೆ ಆರೋಪಗಳು ಕೇಳಿ ಬಂದು ಎಫ್ ಐ ಆರ್ ದಾಖಲಾಗಿಸೋ ಸಲುವಾಗಿ ಏನು ಹಿತಾಸಕ್ತಿ, ಸಾರ್ವಜನಿಕ ಹಿತಾಸಕ್ತಿಯನ್ನು ಹಾಕಿದ್ದಾರೆ, ಅದನ್ನು ಅರಿತು ರಾಜ್ಯಪಾಲರು ಪ್ರಾಸಿಕ್ಯೂಷನನ್ನು ಹೊರಡಿಸಿದ್ದಾರೆ. ಇದು ಸಂವಿಧಾನಬದ್ಧವಾಗಿ ಹೊರಡಿಸಿರುವಂಥದ್ದು. ಸಿದ್ದರಾಮಯ್ಯನವರು ಒಬ್ಬ ಕಳ್ಳ ಅಂತ ನಾವು ಹೇಳಿದ್ದೀವಿ, ಅವ್ರು ಕಳ್ಳ ಅಲ್ಲ ಅಂತ ಸಾಬೀತುಪಡಿಸಲಿ. ಈ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಎಲ್ಲದಕ್ಕೂ ಅವಕಾಶ ಇತ್ತು. ವಿರೋಧ ಪಕ್ಷವಾಗಿ ನಾವು ವಿರೋಧವನ್ನು ಮಾಡ್ತೀವಿ. ಅದನ್ನು ಅವರ ಸತ್ಯಾಸತ್ಯತೆಯನ್ನು ಬಯಲಿಗೆ ತೊಗೊಂಡು ಬರಲಿ, ಅವರ ತನಿಖೆಯನ್ನು ಎದುರಿಸಲಿ. ಅವರು ತನಿಖೆಯನ್ನು ಎದುರಿಸಿ ಸ್ವಚ್ಛ ಹಸ್ತ ಆಗಿ ಅವರು ಅಧಿಕಾರಕ್ಕೆ ಬರಲಿ. ಇಲ್ಲಿ ಒಂದು ಕಡೆ ಕಾಂಗ್ರೆಸ್ಸಿನ ಅನೇಕ ಚೇಲಾಗಳು ಸಿದ್ದರಾಮಯ್ಯನವ್ರನ್ನ ಏನೋ ಅವ್ರಿಗೆ ಬೆಂಬಲವಾಗಿದ್ದೀವಿ, ಅವ್ರನ್ನ ಓಲೈಕೆ ಸಲುವಾಗಿ, ಓಲೈಕೆ ಮಾಡಿಕೊಳ್ಳೋ ಸಲುವಾಗಿ ರಾಜ್ಯಪಾಲರನ್ನು, ಘನತೆವೆತ್ತ ರಾಜ್ಯಪಾಲರನ್ನ ಹೀಯಾಳಿಸುವಂಥ ಕೆಲಸ, ಏಕವಚನಲ್ಲೇ ಮಾತಾಡುವಂಥ ಕೆಲಸ. ಇವತ್ತು ಸಂವಿಧಾನದ ಬಗ್ಗೆ ಮಾತಾಡ್ತಾರೆ. ರಾಜ್ಯಪಾಲರು ಒಬ್ಬರು ದಲಿತರಾಗಿದ್ದಾರೆ, ದಲಿತ ವರ್ಗದ ನಾಯಕರಾಗಿದ್ದಾರೆ. ರಾಜ್ಯಪಾಲ, ರಾಷ್ಟ್ರಪತಿ ಅನ್ನುವಂಥದ್ದು ಒಂದು ಸಾಮಾಜಿಕ ರಾಜಕೀಯ ವ್ಯವಸ್ಥೆಯಲ್ಲಿ ಅತ್ಯುನ್ನತ ಗೌರವವನ್ನು ಹೊಂದಿರುವಂಥ ಹುದ್ದೆ ಅದು. ಅದರ ಮೇಲೆ ಯಾರೇ ಕೂಡಲಿ ನಾವು ಗೌರವ ಕೊಡೋದು ನಮ್ಮ ಆದ್ಯ ಕರ್ತವ್ಯ. ಸಂವಿಧಾನವನ್ನು ಒಪ್ಕೊಂಡಿಂಥವ್ರು ಕಾಂಗ್ರೆಸ್ನವ್ರು ಸಂವಿಧಾನವನ್ನು ಒಪ್ಕೊಂಡಿದ್ದಾರಂತೆ. ಎಲ್ಲಿ ಸಂವಿಧಾನವನ್ನು ಒಪ್ಕೊಂಡಾರ ಅವರು? ಅವತ್ತು ಅವರಿಗೆ ಹೀಯಾಳಿಸ್ತಾರೆ. ಅಷ್ಟೇ ಅಲ್ಲ, ಬಾಂಗ್ಲಾದೇಶದಲ್ಲಿ ಗಲಭೆ ಆದಾಗ ನಾವು ಯಾವ ರೀತಿ ಅಲ್ಲಿಯ ಪ್ರಧಾನಮಂತ್ರಿಯ ಕಚೇರಿಗೆ ಮನೆಗೆ ನುಗ್ಗಿ ದಾಂಧಲೆ ಮಾಡಿದ್ರು, ಆ ಮಾದರಿಯಲ್ಲಿ ದಾಂಧಲೆ ಮಾಡ್ಬೇಕಂತ ಹೇಳ್ತಾ ಇದ್ದಾರೆ. ಐವನ್ ಡಿಸೋಜ ಅವರೇ, ಇದನ್ನು ನಾವು ತೀವ್ರವಾಗಿ ಖಂಡಿಸ್ತೀವಿ. ನೀವೇನು ರಾಜ್ಯಪಾಲರ ಮನೆ ಹೊಕ್ಕು ಇದನ್ನ ಮಾಡಿದ್ರೆ ಉಳ್ದವ್ರು ಏನು ಸುಮ್ ಕೊಡ್ತಾರಂತ ತಿಳ್ಕೊಂಡ್ರಿ? ಹಾಂ, ನಿಮಗೆ ಅಷ್ಟೇ ಕಾಯ್ದೆ ಕಾನೂನುಗಳು ಗೊತ್ತದವ. ಮತ್ತೇನು ಕಾಯ್ದೆ ಕಾನೂನು ಅಂದ್ರೆ ನಿಮ್ಮ ಅಪ್ಪನ ಮನೆ ಆಸ್ತಿ ತಿಳ್ಕೊಂಡ್ರೇನು? ನಿಮ್ಮ ಅಪ್ಪನ ಮನೆ ಆಸ್ತಿ ಏನಲ್ಲ, ಅದೆಲ್ಲ ಸಾರ್ವಜನಿಕ ವ್ಯವಸ್ಥೆದೊಳಗಿರುವಂಥದ್ದು, ಎಲ್ಲರಿಗೆ ಹಕ್ಕದು. ಇವತ್ತು ಗಣವೆತ್ತ ರಾಜ್ಯಪಾಲರು ತಮ್ಮ ಏನು ಒಂದು ಅಧಿಕಾರದಲ್ಲಿ ಏನು ಬರುತ್ತೆ ಅದನ್ನು ಅವರು ಸದುಪಯೋಗ ಮಾಡಿಕೊಂಡು ಈ ಒಂದು ದೊಡ್ಡ ಬ್ರಹ್ಮಾಂಡ ಭ್ರಷ್ಟಾಚಾರವನ್ನು ಜನರಿಗೆ ಗೊತ್ತಾಗಬೇಕು, ಇದಕ್ಕೆ ತಪ್ಪಿತಸ್ಥರು ಶಿಕ್ಷೆ ಅನುಭವಿಸ್ಬೇಕನ್ನುವ ಒಂದು ಹಿನ್ನೆಲೆಯಲ್ಲಿ ಅವರು ಪ್ರಾಸಿಕ್ಯೂಷನನ್ನು ಹೊರಡಿಸಿದ್ದಾರೆ. ಅದು ಕೋರ್ಟ್ನಲ್ಲಿ ಕೂಡ ನೀವು ಹಾಕಿದ್ದೀರಿ, ಕೋರ್ಟು ತೀರ್ಮಾನ ಮಾಡುತ್ತೆ. ನಿಮಗೆ ಪುರುಸೊತ್ತಿಗೆ ಇಲ್ಲಲ್ಲ, ಯಾಕೆ ಅಷ್ಟೊಂದು ನಿಮ್ಗೆ ಸಿಟ್ಟು ಸೆಡವು? ಏನು ಈ ದೇಶವನ್ನು ನೀವು ಒಬ್ಬರೇ ಆಳ್ಬೇಕಂತೇಳಿ ಏನಾರು ಬರ್ಕೊಂಡ್ರೆ, ಏನು ಈ ರಾಜ್ಯವನ್ನು ನೀವು ಒಬ್ಬರೇ ಆಳ್ಬೇಕಂತೇಳಿ ತಿಳ್ಕೊಂಡಿದ್ರೆ, ಇನ್ನು ಯಾರಿಗೂ ಈ ರಾಜ್ಯದ ಸ್ವತ್ತಿಲ್ಲ, ಈ ರಾಜ್ಯದ ಮೇಲೆ ಅಧಿಕಾರ ಇಲ್ಲ. ಅದಕ್ಕೆ ದಲಿತರ ಅಭಿವೃದ್ಧಿಗೆ ಮೀಸಲಿಟ್ಟಿರುವಂಥ ಹನ್ನೊಂದು ಸಾವಿರ ಕೋಟಿ ಹಣವನ್ನು ನೀವು ಗ್ಯಾರಂಟಿಗೆ ಬಳಸ್ತೀರಿ. ಏನು ನಿಮ್ಮ ಅಪ್ಪನ ಮನೆ ಆಸ್ತಿ ಅದ? ದಲಿತರ ಹೆಸರು ಹೇಳ್ಕೊತ ಬಂದು ದಲಿತರ ಅಭಿವೃದ್ಧಿಗೆ ಇಟ್ಟಿರುವಂಥ ಹಣವನ್ನು ನೀವು ಬೇರೆದಕ್ಕೆ ಬಳಸ್ತೀರಿ. ವಾಲ್ಮೀಕಿ ಜನಾಂಗದ ಅಭಿವೃದ್ಧಿಗೆ ಇಟ್ಟಿರುವ ನೂರ ಎಂಬತ್ತೇಳು ಕೋಟಿ ಜನ ಎಷ್ಟು ಬೇಜವಾಬ್ದಾರಿ ಅಂದ್ರೆ ಮುಖ್ಯಮಂತ್ರಿ ಸ್ವತಃ ಒಪ್ಕೋತಾರೆ, ಇಷ್ಟು ಹಣ ಅಲ್ಲಿ ಹೋಗಿದಂತ ನಾಡಿನ ಜನ ಎಲ್ಲರೂ ನೋಡಿದಾರೆ. ಅದು ಶಕ್ತಿ ಸೌಧ, ವಿಧಾನಸೌಧದೊಳಗೆ ನೀವು ಒಪ್ಕೊಂಡಿರಿ. ಇಷ್ಟಾದರೂ ನಿಮಗೆ ನಾಚಿಕೆ ಇಲ್ಲ, ಮನೆ ಮನ ಮರ್ಯಾದೆ ಇಲ್ಲ, ರಾಜೀನಾಮೆ ಕೊಡ್ಬೇಕನ್ನುವಂತಲ್ಲಿ ಯಾವ ನೈತಿಕತೆಯಿಂದ ಆ ಹುದ್ದೆಯಲ್ಲಿ ಮುಂದುವರಿತೀರಿ ನೀವು? ಸ್ವತಃ ನಿಮ್ಮ ಧರ್ಮಪತ್ನಿ ಹದಿನಾಲ್ಕು ಸೈಟ್ಗಳನ್ನು ಪಡಿತಾರಂತಂದ್ರೆ ಏ ಏನು ಯಾರ ಕಣ್ಣು ಮುಚ್ಚಿ ಬೆಕ್ಕ ಹಾಲು ಕುಡಿದ್ರೆ ಯಾರಿಗೂ ಗೊತ್ತಾಗಲ್ಲ ಅಂತ ಹೇಳಿದ್ರಿ. ಇವತ್ತು ಇದರ ನೈತಿಕ ಹೊಣೆಯನ್ನು ಹೊಲ್ಲ ಹೊರಬೇಕಾಗಿ ಮುಖ್ಯಮಂತ್ರಿಯಾಗಿ ನೀವು ಹೊರಬೇಕು, ರಾಜೀನಾಮೆಯನ್ನು ಕೊಡಿ. ಭಾರತೀಯ ಜನತಾ ಪಾರ್ಟಿ ಕಾಂಗ್ರೆಸ್ಸನ್ನು ಅಲುಗಾಡಿಸಲಿಕ್ಕೆ ಪ್ರಯತ್ನ ಮಾಡ್ತಾ ಇಲ್ಲ. ಭಾರತೀಯ ಜನತಾ ಪಾರ್ಟಿ ಒಂದು ಸಂವಿಧಾನಾತ್ಮಕ ವಿರೋಧ ಪಕ್ಷವಾಗಿ ಇದ್ದು ನಿಮ್ಮ ಮಾಡಿರುವ ಅನೇಕ ತಪ್ಪುಗಳನ್ನು ಜನರಿಗೆ ತಿಳಿಸುವಂಥದ್ದು. ಅದಕ್ಕೆ ನೀವು ಅನುಭವಿಸ್ಬೇಕು ಅನ್ನುವಂಥದ್ದನ್ನು ಒತ್ತಾಯ ಮಾಡ್ತೈತಿ ಹೊರತು ನಿಮ್ಮ ಯಾವ ಸರ್ಕಾರವನ್ನು ಅಲುಗಾಡಿಸುವ ಪ್ರಯತ್ನ ಭಾರತೀಯ ಜನತಾ ಪಾರ್ಟಿ ಮಾಡೋದಿಲ್ಲ. ಮತ್ತು ನಿಮ್ಮ ಯಾವ ಮುಖ್ಯಮಂತ್ರಿ ಮಂತ್ರಿಗಳ ರಾಜೀನಾಮೆ ವಿನಾಕಾರಣ ಕೇಳ್ತಾ ಇಲ್ಲ. ನೀವೊಬ್ಬರು ತಪ್ಪಿತಸ್ಥರದಿರಿ, ಅದು ಮೇಲ್ನೋಟಕ್ಕೆ ಪೂರ್ತಿ ಸಾಬೀತಾಗಿದೆ. ನೀವು ತನಿಖೆಯನ್ನು ಎದುರಿಸಿ, ನೀವು ಸತ್ಯವಂತರು, ಸತ್ಯ ಹರಿಶ್ಚಂದ್ರ ಮಾನ್ಯ ಸತ್ಯಮೇವ ಜಯತಿ ಅಂತ ಮಾಡಿದಿರಲ್ಲ, ನೀವು ಸತ್ಯಮೇವ ಜಯಂತಿ ಅಂತೇಳಿ ವೇದಿಕೆಗೆ ಹಾಕ್ಕೊಂಡು ಮೈಸೂರಿನಲ್ಲಿ ನೀವು ಪ್ರತಿಭಟನೆ ಮಾಡಿದಿರಲ್ಲ, ನಿಜವಾಗ್ಲೂ ಸತ್ಯಮೇವ ಜಯತಿ ಅಂತ ನೀವೇನಾದರೂ ಪಾಲಿಸ್ತಿದ್ರೆ ಕೂಡಲೇ ರಾಜೀನಾಮೆ ಕೊಡಿ. ನಿಮ್ಮ ಮಂತ್ರಿಮಂಡಲ ಯಾರ್ಯಾರು ಅದರೊಳಗೆ ಭಾಗಿಯಾಗಿ ಭಾಗಿಯಾಗಿದ್ದಾರೆ ಅವರು ಕೂಡ ರಾಜೀನಾಮೆ ಕೊಡಲಿ. ಯಾರ್ಯಾರು ಗಣವೆತ್ತ ರಾಜ್ಯಪಾಲರಿಗೆ ಅವಹೇಳನವಾಗಿ ನಿಂದನೆಯಾಗಿ ಮಾತಾಡಿದರೆ ಅವರೆಲ್ಲರನ್ನೂ ಕೂಡ ಕೂಡಲೇ ನೀವು ಅರೆಸ್ಟ್ ಮಾಡಿಸ್ಬೇಕು. ಅವರು ತಪ್ಪು ದಂಡವನ್ನು ಇಲ್ಲಿ ವ್ಯಕ್ತಪಡಿಸ್ಬೇಕು. ಇದು ನಮ್ಮ ಆಗ್ರಹ ಐತಿ. ಇದೇ ರೀತಿ ನೀವು ಬೀದಿ ರಂಪಾಟ ಮಾಡಿ ಒಂದು ಸಂವಿಧಾನಕ ಹುದ್ದೆಯಲ್ಲಿರೋರಿಗೆ ಏನಾದರೂ ನೀವು ಇದೇ ರೀತಿ ಮಾತಾಡ್ಕೊತ ಹೋದರೆ ಇನ್ನು ಜ ಜನ ಸುಮ್ಮನೆ ಇರೋದಿಲ್ಲ. ಅದಕ್ಕೆ ತಕ್ಕ ಉತ್ತರವನ್ನು ಜನ ಕೊಡ್ತಾರೆ. ಈಗಾಗಲೇ ನಾವು ಭಾರತೀಯ ಜನತಾ ಪಾರ್ಟಿ ನಾಳೆ ರಾಜ್ಯಾದ್ಯಂತ ಎಲ್ಲ ಜಿಲ್ಲಾ ಕೇಂದ್ರ ಕಚೇರಿಗಳಿಗೆ ಮುತ್ತಿಗೆ ಹಾಕಿ ಪ್ರತಿಭಟನೆ ಮಾಡಿ ಇವರ ಸತ್ಯಾಸತ್ಯತೆಯನ್ನು ಜನರ ಮುಂದೆ ಇಡುವಂಥ ಒಂದು ಕರೆಯನ್ನು ರಾಜ್ಯಾಧ್ಯಕ್ಷರಾದ ವಿಜೇಂದ್ರ ಅವರು ಕೊಟ್ಟಿದ್ದಾರೆ. ನಾವು ಕೂಡ ನಾಳೆ ಈ ಪ್ರತಿಭಟನೆಯನ್ನು ಮಾಡ್ತಾ ಇದ್ದೀವಿ. ಅದಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಕೂಡ ಜನ ಬರಬೇಕು. ಈ ಬ್ರಹ್ಮಾಂಡ ಕಾಂಗ್ರೆಸ್ಸಿನ ಭ್ರಷ್ಟಾಚಾರವನ್ನು ಬಯಲಿಗೆಳಿಬೇಕು, ರಾಜೀನಾಮೆ ಮುಖ್ಯಮಂತ್ರಿ ಕೊಡಲೇಬೇಕನ್ನುವಂಥ ಆಗ್ರಹವನ್ನು ಮಾಡ್ತೀನಿ. ಯಾರ್ಯಾರು ರಾಜ್ಯಪಾಲರಿಗೆ ಅವಹೇಳನಕಾರಿ ಮಾಡ್ರೆ ಅವ್ರನ್ನು ಕೂಡ ಒಳಗೆ ಹಾಕಬೇಕನ್ನುವಂಥ ವಿನಂತಿಯನ್ನು ನಾನು ಮಾಡ್ಕೊತೀನಿ. ನಮಸ್ಕಾರ.
ಸರ್, ಈಗ ಇನ್ನೊಂದು, ಈಗ ಕುಮಾರಸ್ವಾಮಿ ಅವರು ಐನೂರ ಐವತ್ತು ಎಕರೆಯನ್ನ ಈ ಭೂಮಿಯನ್ನ ಇನ್ನೊಬ್ಬರಿಗೆ ಇದು ಕೊಟ್ಟಿದ್ರು ಸರ್, ಟೆಂಡರ್ ಅಂತ ಕೊಟ್ಟಿದ್ರಂತೆ. ಸೊ ಅಲ್ಲಿ ಒಂದು ಹಗರಣ ಆಗಿದೆ, ಅಥವಾ ನಿಯಮಾವಳಿಗಳು ಚೇಂಜ್ ಆಗಿದೆ, ಅಥವಾ ಅಲ್ಲಿ ನಿಯಮಗಳನ್ನ ಮೀರಿದ್ದಾರೆ ಅಂತಕ್ಕಂಥದ್ದು ಒಂದು ಆರೋಪ ಈಗ ಸದ್ಯಕ್ಕೆ ಕೇಳಿಬರುವಂಥದ್ದು ಸರ್. ಈಗ ಅದಕ್ಕೆ ತಾವೇನು ಹೇಳ್ತೀರಿ ಅಂತ?
ನೋಡ್ರಿ, ಹಿಂದಕ್ಕೆ ಯಡಿಯೂರಪ್ಪನವ್ರ ಮೇಲೆ ಆರೋಪ ಬಂತು, ಯಡಿಯೂರಪ್ಪನವ್ರು ರಾಜೀನಾಮೆ ಕೊಟ್ಟರು. ಪ್ರಾಸಿಕ್ಯೂಷನ್ ರಾಜ್ಯಪಾಲರು ಇದೇ ಕಾಂಗ್ರೆಸ್ಸಿನ ರಾಜ್ಯಪಾಲರು ಅನ್ಬೋದಾ ಅವ್ರಿಗೆ ನಾವು? ಹಾಂ, ಅವರೊಬ್ಬ ಗಣವೆತ್ತ ರಾಜ್ಯಪಾಲರು. ಅವ್ರು ಯಾವ ಉದ್ದೇಶದಿಂದ ಕೊಟ್ಟರು ಏನೋ ಅದನ್ನು ಎದುರಿಸಿದ್ರು, ಅದಕ್ಕೆ ಗೌರವ ಕೊಟ್ಟರು. ಯಡಿಯೂರಪ್ಪನವ್ರು ರಾಜೀನಾಮೆ ಕೊಟ್ಟರು, ಹೌದಾ? ಅದಾಗಿಂದ ಕೋರ್ಟ್ನಲ್ಲಿ ಯಡಿಯೂರಪ್ಪನವ್ರಿಗೆ ಏನು ಅನ್ನೋದು ಸಾಬೀತಾಗಿದೆ, ಗೊತ್ತಾಗಿದೆ ನಿಮಗೆ. ನೀವು ಮೊದಲ ನಿಮ್ಮದನ್ನು ನೀವು ಏನು ಸದ್ಯಕ್ಕೆ ಅಧಿಕಾರದಲ್ಲಿದ್ದೀರಿ ಮುಖ್ಯಮಂತ್ರಿಯಾಗಿ, ಮೊದಲು ನಿಮ್ಮ ಮೇಲೆ ಏನು ಪ್ರಾಸಿಕ್ಯೂಷನ್ ರಾಜ್ಯಪಾಲರು ಹೊರಡಿಸಿದ್ದಾರೆ, ಅದಕ್ಕೆ ಉತ್ತರ ಕೊಡಿ. ಅದಾದ ನಂತರ ಈ ರಾಜ್ಯದಲ್ಲಿ ಯಾವ್ಯಾವ ರಾಜಕಾರಣಿಗಳು, ಕುಮಾರಸ್ವಾಮಿ ಒಬ್ಬರೇ ಅಲ್ಲ, ಯಾವ್ಯಾವ ರಾಜಕಾರಣಿಗಳು ಈ ಥರ ತಪ್ಪು ಮಾಡಿದ್ದಾರೆ, ಎಲ್ಲರೂ ಈ ಒಂದು ತನಿಖೆಯನ್ನು ಎದುರಿಸಲಿ. ನಾವೆಲ್ಲಿ ಬೇಡ ಅಂತ ಹೇಳಿದ್ದೀವಿ. ಮೊದಲು ನಿಮಗೆ ನಿಮ್ಮ ಭಾಳ ದೊಡ್ಡ ಸಂವಿಧಾನವನ್ನು ಒಪ್ಕೊಂಡಂಥವ್ರು, ನೀವು ನೀವೇ ಸಂವಿಧಾನವನ್ನು ಪಾಲಕರು, ಆ ಒಂದು ಸಂವಿಧಾನವನ್ನು ಹಿಡ್ಕೊಂಡು ಹೋಟ್ ಕೇಳಿರಿ ನೀವು, ಅದಕ್ಕೆ ತಕ್ಕ ಗೌರವವನ್ನು ಕೊಡುವಂಥ ಕೆಲಸ ಮಾಡಿರಿ. ಅದಾದ ನಂತರ ಯಾರ್ಯಾರು ಅದಾರ ಎಲ್ಲರೂ ಎಲ್ಲರೂ ಅದಕ್ಕೆ ಯಾರು ಉಪ್ಪು ತಿಂದಾರೆ ಅವ್ರು ನೀರು ಕುಡಿಲೇಬೇಕು. Not only Kumaraswamy, ಇದ್ರಾಗ ಯಾವ್ಯಾರದು ಆ ಥರದ ತಪ್ಪಿತಸ್ಥರದಾರ ಎಲ್ಲರಿಗೂ ರಾಜ್ಯಪಾಲರು ಪ್ರಾಸಿಕ್ಯೂಷನ್ ಅವರ ಅಧಿಕಾರದ ಒಂದು ಇದನ್ನು ಬಳಸ್ಕೊಂಡು ಕೊಟ್ಟೇ ಕೊಡ್ತಾರೆ. ಅವರು ತನಿಖೆಯನ್ನು ಎದುರಿಸಲೇಬೇಕಾಗತ್ತೆ. ಅವ್ರು ಎಂಥ ಹುದ್ದೆದೊಳಗಿದ್ದರೂ ಕೂಡ ಅದನ್ನು ತಕ್ಷಣ ಇವತ್ತು ರಾಜಕಾರಣದಲ್ಲಿ, ಸಂಘಟನೆಯಲ್ಲಿರಲಿ ಮತ್ತು ಸರ್ಕಾರದಲ್ಲಿರಲಿ ಅವರ ಆ ಹುದ್ದೆಗೆ ರಾಜೀನಾಮೆ ಕೊಡಬೇಕು. ಈ ಒಂದು ಪ್ರಾಸಿಕ್ಯೂಷನ್ನ ಏನ ಅಡಿ ಒಳಗೆ ಅವ್ರ ಆರೋಪ ಕೇಳಿ ಬರ್ತೈತಿ, ಅದನ್ನು ತನಿಖೆ ಎದುರಿಸಲೇಬೇಕು. ಮೊದಲು ನಿಮ್ಮ ಮೇಲೆ ಬಂದಿದೆ, ನಿಮ್ಮ ಮೇಲೆ ರಾಜ್ಯಪಾಲರು ಆಲ್ರೆಡಿ ಪ್ರಾಸಿಕ್ಯೂಷನ್ ಹೊರಡಿಸಿದ್ದಾರೆ, ಮೊದಲು ನೀವು ರಾಜೀನಾಮೆ ಕೊಡಿ. ನಾಳೆ ಕೋರ್ಟ್ನಲ್ಲಿ ನಿರ್ಣಯ ಆಗುತ್ತೆ. ನೀವು ನಿಮ್ಮ ಎಲ್ಲ ಬ್ರಹ್ಮಾಂಡ ಭ್ರಷ್ಟಾಚಾರರು ಸಾಕ್ಷಿ ಸಮೇತ ಇವತ್ತು ಬಿ ಜೆ ಪಿ ಗವರ್ನರಿಗೆ ಒಪ್ಪಿಸಿದೆ. ಆ ಒಬ್ಬರು ಏನು ಸಾರ್ವಜನಿಕವಾಗಿ ಏನು ಫಿರ್ಯಾದಿಯನ್ನು ಮಾಡಿದ್ದಾರೆ, ಅವರೆಲ್ಲರೂ ಕೂಡ ಅನೇಕ ಪುಟಗಳ, ಸಾವಿರಾರು ಪುಟಗಳ ಒಂದು ಕಂಪ್ಲೇಂಟನ್ನು ಆಲ್ರೆಡಿ ಲಾಡ್ಜ್ ಮಾಡಿದ್ದಾರೆ. ಅದಕ್ಕೆ ಕೋರ್ಟ್ ನಿಮಗೆ ಶಿಕ್ಷೆಯನ್ನು ಮಾಡ್ತೈತಿ. ಅಲ್ಲಿವರೆಗೂ ಕೂಡ ನೀವು ಸಂವಿಧಾನದ ಮೇಲೆ ಏನಾದ್ರು ಒಂದು ಗೌರವ ಇಟ್ಟಿದ್ರೆ ಕೂಡಲೇ ರಾಜೀನಾಮೆ ಕೊಟ್ಟು ಒಂದು ಮರ್ಯಾದೆಯನ್ನು ಉಳಿಸ್ಕೊಳ್ರಿ ಅನ್ನುವಂಥ ವಿನಂತಿಯನ್ನು ಮಾಡ್ಕೊತೀವಿ.
ಸರ್, ಇನ್ನು ನಾಳೆ ನಡೆಯುವಂತಹ ತಮ್ಮ ಒಂದು ಏನು ಹೋರಾಟ ಏನಿದೆ ಅಥವಾ ಪ್ರತಿಭಟನೆ ಏನಿದೆ, ಸೊ ಅದಕ್ಕೆ ಯಾವ್ಯಾವ ನಾಯಕರು ಜಿಲ್ಲೆಯಲ್ಲಿ ಯಾವ ನಾಯಕರು ಭಾಗವಹಿಸ್ತಾರೆ?
ನಮ್ಮ ಜಿಲ್ಲೆಯ ಎಲ್ಲ ನಾಯಕರು, ಹಿರಿಯ ಕಿರಿಯ ನಾಯಕರು, ಮಾಜಿ ಸಚಿವರು, ಸಂಸದರು, ಶಾಸಕರು, ಮಾಜಿ ಶಾಸಕರು, ಪಕ್ಷದ ರಾಜ್ಯ ಪದಾಧಿಕಾರಿಗಳು, ಜಿಲ್ಲೆಯ ಪದಾಧಿಕಾರಿಗಳು, ಮಂಡಲದ ಪ್ರತಿ ಪದಾಧಿಕಾರಿಗಳು, ಪ್ರತಿಯೊಂದು ನಮ್ಮ ಜಿಲ್ಲೆ ಏಳು ವಿಧಾನಸಭಾ ಕ್ಷೇತ್ರದ ಎಲ್ಲ ಕಾರ್ಯಕರ್ತರಿಗೂ ನಾವು ಕರೆಯನ್ನು ಕೊಟ್ಟಿದ್ದೀವಿ. ಅಸಂಖ್ಯಾತ ಜನರು, ಕಾರ್ಯಕರ್ತರು ನಾಳೆ ಕಾರ್ಯಕ್ರಮಕ್ಕೆ ಪ್ರತಿಭಟನೆಗೆ ಬರ್ತಾರೆ. ನಮ್ಮ ಏನೋ ಒಂದು ಆಗ್ರಹ ಐತಿ, ಮುಖ್ಯಮಂತ್ರಿ ರಾಜೀನಾಮೆ ಕೊಡಬೇಕು ಮತ್ತು ಯಾವ್ಯಾವ ನಾಯಕರು ಅಲ್ಲಲ್ಲೇ ಕಾಂಗ್ರೆಸ್ಸಿನ ನಾಯಕರು ಸಂವಿಧಾನಕ್ಕೆ ಒಂದು ಅಪಮಾನ ಮಾಡಿದ್ದಾರೆ, ರಾಜ್ಯಪಾಲರಿಗೆ ಅವಹೇಳನ ಮಾಡಿ, ಅಂಥವ್ರನ್ನ ಬಂಧಿಸ್ಬೇಕನ್ನುವಂಥ ಆಗ್ರಹವನ್ನು ಈ ಪ್ರತಿಭಟನೆ ಮುಖಾಂತರ ನಾವು ಮಾಡ್ತೀವಿ.
ಇದಿಷ್ಟು ಬಸವರಾಜ್ ಯಂಕಂಚಿ ಅವರ ಮಾತಾಗಿತ್ತು. ಆ ರಾಜ ರಾಜ್ಯಪಾಲರಿಗೆ ಏನು ಅವಮಾನದ ರೀತಿಯಂತಹ ಮಾತುಗಳನ್ನು ಆಡಿದ್ದಾರೆ, ಅವರಿಗೆ ಸರಿಯಾದಂತಹ ಶಿಕ್ಷೆ ಆಗಬೇಕು. ಕಾನೂನು ಎಲ್ಲರಿಗೂ ಒಂದೇ. ಇವತ್ತು ಬಿಜೆಪಿಯಲ್ಲಿ ತಪ್ಪು ಮಾಡಿದವರು ಶಿಕ್ಷೆ ಅನುಭವಿಸಬೇಕು, ಕಾಂಗ್ರೆಸ್ ಅಲ್ಲಿ ತಪ್ಪು ಮಾಡಿದವರು ಶಿಕ್ಷೆ ಅನುಭವಿಸಬೇಕು. ಕಾನೂನು ಎಲ್ಲರಿಗೂ ಒಂದೇ. ಹಾಗಾಗಿ ನಾವು ಸಮಾನತೆಯಿಂದ ಸಂವಿಧಾನಕ್ಕೆ ಗೌರವವನ್ನ ಕೊಡುವಂತಹ ನಾಯಕರಾಗಬೇಕು ಅಂತ ಹೇಳಿ ಇವತ್ತು ಬಸವರಾಜ್ ಯಂಕಂಚಿ ಅವರು ಬಾಗಲಕೋಟೆಯಲ್ಲಿ ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಮತ್ತೊಂದು ವಿಶೇಷವಾಗಿರ್ತಕ್ಕಂತಹ ವ್ಯಕ್ತಿಯೊಂದಿಗೆ ಮತ್ತೊಂದು ವಿಶೇಷವಾಗಿರ್ತಕ್ಕಂತಹ ರೋಚಕ ಸಂದೇಶದೊಂದಿಗೆ ಮತ್ತೆ ಬರೋಣ. ಅಲ್ಲಿವರೆಗೂ ನಮಸ್ಕಾರ. ವಂದೇ ಮಾತರಂ.